ನೋಡಿ, ಕೈ ಬಿಡೋದು ಏನ್ ಗೆರೆ ಎಳಿಬಾರ್ದು, ಏನು ಕೈ ಕಟ್ಬೇಕು.
ನಮ್ಮ ಶಾಲೆ ಹೆಸರು ಯಾವುದು?
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ.
ಹಾಂ, ಹೌದು. ಯಾವ ಊರು? ಓಕೆ. ಇವೆಲ್ಲ ಯಾವ ಕಾರ್ಯಕ್ರಮದ ಅಡಿಯಲ್ಲಿ ಮಾಡಿದೀವಿ ನಾವು? ಯಾವ ಕಾರ್ಯಕ್ರಮ?
ಸಚೇತನ ಕಾರ್ಯಕ್ರಮ.
ಆ, ಈ ವಾರದ ಒಂದು ಥೀಮ್ ಏನಿತ್ತು ಗೊತ್ತಲ್ವಾ ನಿಮಗೆಲ್ಲ? ಯಾವುದಿತ್ತು? ಆರ್ಟ್ ಆ್ಯಂಡ್ ಕ್ರಾಫ್ಟ್, ಹೌದಲ್ಲ? ಪೇಪರ್ ಬಳಕೆಯಿಂದ ನಾವು ಆರ್ಟ್ ಆ್ಯಂಡ್ ಕ್ರಾಫ್ಟನ್ನು ನಾವು ಯಾವ ರೀತಿ ಮಾಡ್ಬೋದು, ಅದ ಒಂದು ಪೇಪರನ್ನು ಬಳಸಿಬಿಟ್ಟು ಯಾವೆಲ್ಲ ವಸ್ತುಗಳನ್ನು ತಯಾರಿಸ್ಬೋದು ಅನ್ನೋದನ್ನು ಈ ವಾರ ಪೂರ್ತಿ ಕಲ್ತಿದ್ದೀರಲ್ವಾ? ಹೀಗೆ ಇನ್ನು ಹೆಚ್ಚಿನದಾಗಿ ನೀವು ಮಾಡ್ತಾ ಮಾಡ್ತಾ ಏನು ಹೆಚ್ಚಿನದಾಗಿ ಕಲ್ತ್ರೆ ನಿಮ್ಮಲ್ಲಿ ಕೌಶಲ್ಯಗಳು ಬೆಳಿತಾವೆ. ಒಂದು ಡ್ರಾಯಿಂಗ್ ಮಾಡೋದಾಗಿರ್ಬೋದು, ಕಟ್ ಮಾಡೋದಾಗಿರ್ಬೋದು, ಪೇಂಟ್ ಮಾಡೋದಾಗಿರ್ಬೋದು, ಹೌದಲ್ವಾ? ಹೀಗೆ ಒಂದೊಂದು ವಾರದಲ್ಲಿ ನಿಮ್ಗೆ ಯಾಕೆ ಇಟ್ಟಿದ್ದಾರೆ ಅಂದರೆ, ಈಗಿನ ಕಾಲದಲ್ಲಿ ಈಗ ಕಾಂಪಿಟೇಷನ್ ಈಗ, ಹೌದಲ್ಲ? ಈಗಿನ ಕಾಲದಲ್ಲಿ ನಾವು ಏನೆಲ್ಲ ಕಲಿಬೇಕು, ಪ್ರತಿಯೊಂದನ್ನು ಕಲಿಬೇಕಾಗಿದೆ. ನಾವು ಮುಂದೆ ಒಂದು ಉದ್ಯೋಗ ಮಾಡ್ಬೇಕಂದ್ರೆ ನಾವು ಸ್ವ ಉದ್ಯೋಗದಲ್ಲಿ ಆದರೂ ನಾವು ಜೀವನವನ್ನು ಕಟ್ಕೋಬೋದು, ಹೌದಲ್ಲ? ಅದಕ್ಕಾಗಿ ನಿಮಗೆ ಆಲ್ರೌಂಡರ್ ಡೆವಲಪ್ಮೆಂಟ್ ಆಗಲಿ ಅನ್ನೋ ಉದ್ದೇಶಕ್ಕೆ ಏನು ಮಾಡಿದ್ದಾರೆ ನಮ್ಮ ಸರ್ಕಾರ? ಹಲವಾರು ಯೋಜನೆಗಳ ಮೂಲಕ ನಿಮ್ಮಲ್ಲಿ ಸ್ಕಿಲ್ಗಳನ್ನು ಬೆಳೆಸೋದು, ಕೌಶಲ್ಯಗಳನ್ನು ಬೆಳೆಸೋದು. ಒಬ್ಬೊಬ್ರಿಗೆ ಬರೆಯೋದ್ರಾಗ ಜಾಣ್ರಿರ್ತಾರೆ, ಒಬ್ಬೊಬ್ರು ಇಂಥ ಮಾಡೋದ್ರಾಗ ಜಾಣ್ರಿರ್ತಾರೆ, ಹೌದಲ್ಲ? ಒಬ್ಬೊಬ್ರು ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾರೆ, ಒಬ್ಬೊಬ್ರು ಏನು ಮಾಡ್ತಾರೆ, ಚೆನ್ನಾಗಿ ಪೇಂಟ್ ಮಾಡ್ತೀರಲ್ವಾ? ಸೊ ಈ ಥರ ಒಂದು ಚಟುವಟಿಕೆಗಳನ್ನು ಮಾಡೋದ್ರ ಮೂಲಕ ಸಹಿತ ನಿಮ್ಮಲ್ಲಿ ಆ, ಪ್ರಭುತ್ವತೆ ಹಾಗೂ ಕೌಶಲ್ಯಗಳು ಬೆಳವಣಿಗೆ ಆಗ್ತವೆ ಅಲ್ವಾ? ಓಕೆ. ಏನು ಮಾಡಿದೀಯಾ? ಓಕೆ ಓಕೆ ಹಾಂ, ಕೊಳಲು, ವೆರಿ ಗುಡ್. ಹಾಂ, ಡ್ರಾಯಿಂಗ್ ಎಲ್ಲ ಮಾಡಿದ್ದೀರಾ? Okay, super. ಹ್ಞೂ, ಹಾಂ, ಫಿಶ್ ಬಿಡ್ಸೀನಪ್ಪ, ವೆರಿ ಗುಡ್. ಹಾಂ ಹಾಂ, ರಾಣಿ ನಮ್ಮ ಏಣಿ ದೊಡ್ಡದೈತಿ ರಾಣಿ ನೋಡು. ಹಾಂ, ತಕ್ಕಡಿ ಮಾಡಿದ್ದೀರಿ. ಚೆಫ್ ನೋಡು, ಇವತ್ತೇನು ಚೆಫ್ ಏನು ಪ್ರಿಪೇರ್ ಮಾಡ್ತೀರಿ ಊಟಕ್ಕೆ? ಓಕೆ, ಎಲ್ಲರೂ ಚೆನ್ನಾಗಿ ಮಾಡ್ಕೊಂಬಂದಿದ್ದೀರಿ. ಹೀಗೆ ನಾವು ಹೇಳಿದಂಥ ಕೆಲಸ ಕಾರ್ಯಗಳನ್ನು ಏನು ಮಾಡಬೇಕು, ಹೆಚ್ಚು ಹೆಚ್ಚು ಮಾಡ್ತಾ ಇರಬೇಕು. ಓಕೆನಾ? Okay, good, very good.